ಹಿಟ್ ಲಿಸ್ಟ್ ಡೈರೆಕ್ಟರ್ಸ್ ಅಲ್ಲಿ ಶಂಕರ್ ರಾಮನ್ ಅವರು ಕೂಡ ಒಬ್ರು ಆಗ್ತಾರೆ ಅಂದ್ಬಿಟ್ಟು ಒಂದು ಛಾಪ್ ಮೂಡಿಸಿದ್ದಾರೆ ಸರ್. ಅವ್ರ ಆಕ್ಟಿಂಗು ಈ ಮೂರು ಮೂವಿಗೂ ಕಂಪೇರ್ ಮಾಡ್ಕೊಂಡ್ರೆ ಇದರಲ್ಲಿ ತುಂಬಾನೇ ಸಕ್ಕತ್ತಾಗಿ ಮಾಡಿದ್ದಾರೆ ಸರ್. ತುಂಬಾನೇ ಹೇಳ್ಕೊಳಕ್ಕಾಗ್ತಾ ಇಲ್ಲ ಅಷ್ಟು ಆಕ್ಷನ್ ಸೀಕ್ವೆನ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಬಂದಿದೆ ಸರ್, ಸೂಪರ್ ಆಗಿದೆ ಸರ್. ಮದರ್ ಸೆಂಟಿಮೆಂಟ್ ಅಲ್ಟಿಮೇಟ್ ಆಗಿದೆ. ಅದು ಬಿಟ್ರೆ ಟ್ವಿಸ್ಟ್ಸು ಸಕ್ಕತ್ತಾಗಿದೆ. ಒಂದು ನಮ್ಗೆ ಊಹೆಗೂ ಸಿಕ್ಕಲ್ಲ ಈ ಥರ ಟ್ವಿಸ್ಟ್ ಇರುತ್ತೆ ಅಂದ್ಬಿಟ್ಟು. ಮತ್ತೆ ನಮಗೆ ಆ್ಯಕ್ಷನ್ ಸರ್, ಧನ್ವೀರ್ ಅವ್ರದ್ದು ಡೈಲಾಗ್ ಡೆಲಿವರಿ ಇರ್ಬೋದು, ಮತ್ತೆ ಆ ಡೈಲಾಗ್ಸ್ ಸರ್ ಅಲ್ಟಿಮೇಟ್ ಆಗಿದೆ ಡೈಲಾಗ್ಸು. ನನಗೆ ತುಂಬಾ ಇಷ್ಟ ಆಗಿದ್ದು ಡೈಲಾಗ್ಸ್ ಸರ್ ಮೂವಿಯಲ್ಲಿ. ಸಾಂಗ್ ಸರ್ ಎಲ್ಲರಿಗೂ ಗೊತ್ತಿರೋ ಥರ ಮುದ್ದು ರಾಕ್ಷಸಿ ಆಲ್ ಟೈಮ್ ಫೇವ್ರೇಟ್. ಹೌದು, ಇದರಲ್ಲೂ ಖಂಡಿತ ಫೈನಲಿ ನಾವು ಒಂದು ಮೂವಿ ಅಂತ ನೋಡಿದಾಗ ಒಂದು ಸಂದೇಶ ಇರುತ್ತೆ. ಇದರಲ್ಲೂ ಒಂದು ಸಂದೇಶ ಕನ್ವೆ ಮಾಡಿದ್ದಾರೆ. ಬಟ್ ಅದು ನಾನು ಇಲ್ಲೇ ಹೇಳ್ಬಿಟ್ರೆ ಯಾರು ಒಂದು ಥಿಯೇಟರ್ಗೆ ಇದು ಮಾಡಲ್ಲ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅರ್ಸಿ ಅಂತ ಹೇಳ್ತಾ ಇದ್ದೀನಿ. D boss sir all time sir, ಅವರು ಬಾಸ್ ಬಾಸೇ ಅಷ್ಟೇ ಸರ್, ಇನ್ನೇನು ಹೇಳಕ್ ಇಷ್ಟ ಆಗಲ್ಲ ಸರ್. ತುಂಬಾ ಖುಷಿ ಆಗುತ್ತೆ ಸರ್. ಇವಾಗ ಬರ್ತಾ ಇರೋ ಅಪ್ಕಮಿಂಗ್ ಹೀರೋಗಳಿಗೆ ಬಾಸ್ ಅಂತ ಕಲಾವಿದರು ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ, ತುಂಬಾ ಖುಷಿ ಕೊಡುತ್ತೆ ಸರ್. ಇದೇ ರೀತಿ ಅವರು ಸಪೋರ್ಟ್ ಕೊಡ್ಲಿ, ಎಲ್ಲಾರ್ಗು ಅರ್ಸ್ಲಿ ಹಾರೈಸ್ಲಿ ಅಂದ್ಬಿಟ್ಟು ಸರ್. ಅದು ಮುಂದೆ ನೋಡಬೇಕು. ಅದು ಡಿ ಬಾಸ್ ಸರ್ ಹೇಳ್ದಂಗೆ ಅವ್ರದ್ದು ಸ್ಟೋರಿಗೆ ಅನುಗುಣವಾಗಿ ಬರಬೇಕು ಅಂತ ಇಷ್ಟ ನಮಗೂ. ನೋಡಬೇಕು ಸ್ಕ್ರೀನ್ ಮೇಲೆ ಅವ್ರಿಬ್ಬರದು ಕಾಂಬಿನೇಷನ್, ಅಣ್ಣ ತಮ್ಮ ಥರ ಕಾಂಬಿನೇಷನ್ ನೋಡಬೇಕು ಅಂತ ತುಂಬಾ ಇಷ್ಟ. ಆಲ್ಮೋಸ್ಟ್ ತೆಲುಗು ಸಿನಿಮಾಗಳಲ್ಲಿ ಆ ಥರ ಬರುತ್ತೆ, ಇಲ್ಲೂ ಅದು ಮತ್ತೆ ಬಂದು ಹುಟ್ಟಾಕೊಂಡು ಚೆನ್ನಾಗೊಂದು ಸಿನಿಮಾ ಬರಬೇಕು. ನಾವು ಕಾಯ್ತಾ ಇದೀವಿ ಧನ್ವೀರ್ ಅವ್ರ ಕಾಂಬಿನೇಷನ್ ಅಲ್ಲಿ ಮತ್ತೆ ಬಾಸ್ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರಬೇಕು. ನಾವೆಲ್ಲ ಕಾತ್ರದಿಂದ ಕಾಯ್ತಾ ಇದೀವಿ, ಬರುತ್ತೆ ಸರ್, ಎದುರು ನೋಡೋಣ.
ಇದು ಧನ್ವೀರ್ ಅವರು ನೆಕ್ಸ್ಟ್ ಸೂಪರ್ ಸ್ಟಾರ್ ಆಗೋ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದಾವ?
ಹೌದು ಸರ್, ಖಂಡಿತ ಕಾಣಿಸ್ತಾ ಇದಾವೆ. ಅವ್ರದ್ದು ಡೆಡಿಕೇಶನ್ ಹಂಗಿದೆ ಸರ್.
ಓಕೆ ಓಕೆ
ವಿತೌಟ್ ಡೆಡಿಕೇಶನ್ ಏನೂ ಇಲ್ಲ ಅಂತ ಹೇಳ್ಬೋದು ಸರ್. ಬಟ್ ಇವ್ರ ಡೆಡಿಕೇಶನ್ ಅವರು ಸಿನಿಮಾಗೋಸ್ಕರ ಮಿಡಿಯೋ ರೀತಿ ಇರ್ಬೋದು, ಅದರಲ್ಲೇ ಗೊತ್ತಾಗುತ್ತೆ ಅವ್ರದ್ದು ನೆಕ್ಸ್ಟ್ ಎಲ್ಲ ಸೂಪರ್ ಸ್ಟಾರ್ ಸೂಚನೆಗಳು ಕಾಣಿಸ್ತಾ ಇದಾವೆ.
ಇದು ಎಲ್ಲಾ ರೀತಿಯಲ್ಲೂ ಒಂಥರ ದರ್ಶನ್ ಮೂವಿ ತರ ಮಸಾಲಾ ಮೂವಿ ಇದೆ ಆಕ್ಚುಲಿ. ಎಲ್ಲಾ ಇದೆ, ಒಳ್ಳೆ ಸಾಂಗ್ ಇದೆ, ಒಳ್ಳೆ ಡೈಲಾಗ್ಸ್ ಇದೆ, ಒಳ್ಳೆ ಫೈಟ್ಸ್ ಇದೆ,
ಹೌದು ಹೌದು, ಎಲ್ಲ ಇದೆ ಸರ್. ಈ ಒಂಥರ ಪ್ಯಾಕ್ ಮೂವಿ ಅಂತ ಹೇಳ್ಬೋದು.
Pack movie.
ಹೌದು ಹೌದು ಸರ್, ಅವ್ರ ಹಾದಿಯಲ್ಲೇ ಹೋಗ್ತಾರಲ್ಲ ಸರ್, ಅಣ್ಣ ಅಲ್ಲ ಸರ್, ಅವ್ರ ಹಾದಿಯಲ್ಲೇ ಅವ್ರು ನಡೀತಾ ಇದಾರೆ ಸರ್. ಬಾಸ್ ಹಾದಿಯಲ್ಲೇ ಅವ್ರು ನಡೀತಾ ಇದಾರೆ, ಖುಷಿ ಕೊಡುತ್ತೆ ಸರ್ ಅದು ತುಂಬಾ. ಸರ್ ಆಕ್ಷನ್ ಅಲ್ಟಿಮೇಟ್ ಸರ್, ತುಂಬಾ ಚೆನ್ನಾಗಿದೆ ಆಕ್ಷನ್ ಸೀನ್ಸ್ ಅಂತೂ. ಮತ್ತೆ ಎಕ್ಸ್ಪೆಷಲಿ ಡೈಲಾಗ್ ಡೆಲಿವರಿ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಸರ್. ಶಂಕರ್ ರಾಮನ್ ಅವರು ಡೈಲಾಗ್ಸ್ ಅಂತೂ ಅಲ್ಟಿಮೇಟ್ ಆಗಿ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಮೂವಿನೂ ಅಷ್ಟೇ ಸರ್, ಶಂಕರ್ ರಾಮನ್ ಅವ್ರದ್ದು ಮೊದಲನೇ ಮೂವಿ ಅಂದ್ಬಿಟ್ಟು ಎಲ್ಲೂ ಕೂಡ ಒಂಚೂರು ಕೂಡ ಅನ್ಸಲ್ಲ ಸರ್. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ಮೇಕಿಂಗ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಪ್ರಾಮಿಸ್ ಡೈರೆಕ್ಟರ್ ಅಂತ ನಾವು ಕರಿಬೋದು. ಹೌದು ಸರ್, ಅದು ಮುದ್ದು ರಾಕ್ಷಸಿ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಅದು ರಿಲೀಸ್ ಆದಾಗಿಂದನೂ ಅದ್ರದ್ದು ಛಾಪ್ ಮೂಡಿಸ್ತಾನೆ ಇದೆ, ಎಲ್ಲಾರ್ದು ಫೇವ್ರೇಟ್ ಆಗಿದೆ. ನನ್ಗೂ ಕೂಡ ಮುದ್ದು ರಾಕ್ಷಸಿ ಫೇವ್ರೇಟೇ ಸರ್. ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್, ಅವ್ರ ಹಾದಿಯಲ್ಲೇ ನಡೀತಾ ಇದ್ದಾರೆ ಧನ್ವೀರ್ ಸರ್ ಅವರು ಕೂಡ. ಆಬ್ವಿಯಸ್ಲಿ ಅದು ಅನ್ಸುತ್ತೆ. ಮತ್ತೆ ಮೂವಿಯಲ್ಲೂ ಅಷ್ಟೇ ಸರ್, ಎಲ್ಲೂ ನಮ್ಗೆ ನಾವು ಕೊಟ್ಟು ದುಡ್ಡು ಕೊಟ್ಟು ಬಂದು ನೋಡಿರೋದಕ್ಕೆ ನಮ್ಗೊಂದು ನ್ಯಾಯ ಸಿಗುತ್ತೆ ಸರ್. ಮತ್ತೆ ಮೂವಿನೂ ಅಷ್ಟೇ ಜಾಮ್ ಪ್ಯಾಕ್ ಆಗಿದೆ. ನಿಮ್ ಸೆಂಟಿಮೆಂಟ್ ಆಗಲಿ, ಫೈಟ್ಸ್ ಆಗಲಿ, ಸಾಂಗ್ಸ್ ಆಗಲಿ, ಮತ್ತೆ ಆಕ್ಷನ್ ಸೀಕ್ವೆನ್ಸ್ ಆಗಲಿ, ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಲಿ, ಎಲ್ಲೂ ನಮಗೆ ಒಂದು ಚೂರುನು ಈ ಮೂವಿಯಲ್ಲಿ ಇದು ಕೊರತೆ ಇದೆ ಅಂದ್ಬಿಟ್ಟು ಎಲ್ಲೂ ಕೂಡ ಅನ್ಸಲ್ಲ ಸರ್. ತುಂಬಾ ಚೆನ್ನಾಗಿ ಬಂದಿದೆ ಸರ್ ಮೂವಿ. ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ, ಅರ್ಸಿ, ಉಳಿಸಿ. ಎಲ್ಲರೂ ಬಂದು ಥಿಯೇಟರ್ಗೆ ಸಿನಿಮಾ ನೋಡಿ. ಖಂಡಿತ ನೀವು ಇಷ್ಟಪಡ್ತೀರಾ, ಬೆಳೆಸ್ತೀರಾ ಅಂತಾನೂ ಗೊತ್ತು. ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ. Thank you sir. ನೋಡ್ದೇನೆ ಸಿನಿಮಾ ಚೆನ್ನಾಗಿ ಚೆನ್ನಾಗಿಲ್ಲ ಅಂದ್ರೆ ಅದು ಅವ್ರದ್ದೇ ಸರ್ ಫಾಲ್ಟು. ಇವಾಗ ಒಬ್ಬೊಬ್ರದ್ದು ಒಂದೊಂದು ವಿಭಿನ್ನ ಅಭಿರುಚಿಗಳಿರುತ್ತೆ. ನಾವು ಬಂದು ಸಿನಿಮಾ ಥಿಯೇಟರ್ ಅಲ್ಲಿ ಕುತ್ಕೊಂಡು ಅದನ್ನ ನೋಡಿ ನಾವು ಹೇಳ್ತೀವಿ ಅಂದ್ರೆ ಆಬ್ವಿಯಸ್ಲಿ ಅದು ಕರೆಕ್ಟ್ ಅಂತ ಹೇಳ್ಬೋದು. ಸಿನಿಮಾ ನೋಡ್ದೇನೆ ಯಾರೋ ಒಬ್ರು ಏನೋ ಹೇಳಿದ್ರು ಅಂದ್ಬಿಟ್ಟು ಅದನ್ನ ಕಿವಿ ಕೊಟ್ಬಿಟ್ಟು ತಗೊಂಡು, ಇಲ್ಲ ಎಲ್ಲೋ ಪೈರಸಿ ಸ್ವಲ್ಪ ಕಟ್ಟಾಗಿರೋ ಮೂವಿಗಳನ್ನ ನೋಡ್ಬಿಟ್ಟು ಇದು ಚೆನ್ನಾಗಿಲ್ಲ ಅಂದ್ರೆ ಅದ್ರಲ್ಲಿ ಒಂದೊಂದು ಸೀನು ಎಗ್ರೋಗಿರುತ್ತೆ ಸರ್. ಆ ಸೀನೇ ಇಂಪಾರ್ಟೆಂಟ್ ಇರುತ್ತೆ, ಜೀವ ಆಳವಾಗಿರುತ್ತೆ ಆ ಮೂವಿಗೆ. ಆ ಸೀನೇ ನೋಡ್ದಿರಾ ಪೈರಸಿ ಮೂವಿಗಳನ್ನ ನೋಡ್ಕೊಂಡು ಎಂಕರೇಜ್ ಮಾಡಿಸ್ಬಿಟ್ಟು ಆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಅದ್ರಲ್ಲಿ ಬೇರೆ ಮಾತೇ ಇರಲ್ಲ ಸರ್. ಹೌದು ಸರ್, ಖಂಡಿತ ಈಗಿನ ಈಗಿನ ಪೀಳಿಗೆಯಲ್ಲಿ ಆಗ್ತಾ ಇರೋದೇ ಅದು ಸರ್. ಎಲ್ಲೋ ಈ ಟೆಲಿಗ್ರಾಮ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದರಲ್ಲಿ ಬಂದ್ ಬರೋ ಲಿಂಕ್ನ ನೋಡ್ಕೊಂಡು, ಪೈರಸಿ ಮೂವಿಗಳನ್ನ ನೋಡ್ಕೊಂಡು ಸರ್. ನಮ್ದೊಂದು ಕಾಲ ಇತ್ತು ಸರ್, ಹೆಂಗೆ ಅಂದ್ರೆ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಸಮೇತ ಕೂತ್ಕೊಂಡು ಮಜಾ ಮಾಡೋ ಕಾಲ ಸರ್ ಅದು. ಏನಂದ್ರೆ ಫ್ಯಾಮಿಲಿ ಟೈಮು ಸಿಗುತ್ತೆ, ಮಕ್ಕಳಿಗೆ ನಾವು ಟೈಮ್ ಕೊಟ್ಟಂಗೂ ಆಗುತ್ತೆ, ನಮಗ್ ನಾವು ಟೈಮ್ ಕೊಟ್ಟಂಗೂ ಆಗುತ್ತೆ. ಒಂದು ಮನೋರಂಜನೆಗೋಸ್ಕರ ಸಿನಿಮಾ ನೋಡೋದು ಸರ್. ನಮ್ಮ ಲೈಫಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ವಾ, ಓಕೆ, ಪರ್ದೆ ಮೇಲೆ ಅದನ್ನ ನೋಡಿ ನಾವು ಖುಷಿ ಪಡೋದೇ ಸಿನಿಮಾ ಸರ್. ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ. Thank you sir.